ಸರಿ ನಿನ್ನೆ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಎಸ್ಐಟಿ ಪ್ರೂವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ಮಗಳು ಇಲ್ಲೇ ಬಂದು ಕೊಡ್ತಾ ಇದ್ದಾರೆ ನಾವು ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಹೇಳದೇ ಇರೋದಕ್ಕೆ ಪರಾನು ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ಐಟಿ ಮಾಡಬೇಕು ಅಂತಂದ್ರೆ ಎಸ್ಐಟಿ ಮಾಡ್ತೀವಿ ಎಸ್ಐ ಟಿ ಮಾಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಏನು ಮಾಡಿದಾನೆ ಹತ್ತು ವರ್ಷ ಅಬ್ಸ್ಕಾಂಟ್ ಆಗ್ಬಿಟ್ಟಿದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಊತ ಹಾಕಿರೋ ಜಾಗ ಕರ್ಕೊಂಡು ಮಾಡ್ತೀನಿ ಅಂತ ಪೊಲೀಸ್ನವರು ಏನು ಏನ್ ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಸರ್ಕಾರದ ಮೇಲೆ ಯಾವ್ದು ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವ್ ಯಾರ ಮಾತು ಕೇಳಲ್ಲ ಕಾನೂನು ರೀತಿಯೇ ಮಾಡ್ತೀವಿ